ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ ವಿಜಯಕುಮಾರ್ ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಗುರುಗಳೇ, ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ತಿಂಗಳ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಕಟಕ ರಾಶಿಯವರಿಗೆ ಅಥವಾ ಕರ್ಕಾಟಕ ರಾಶಿಯವರಿಗೆ ಈ ಒಂದು ತಿಂಗಳು ಅಂತಂದರೆ ಈ ಜನವರಿಯಿಂದಲೂ ಸಹ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದಲೂ ಅಷ್ಟಮ ಶನಿಯ ಒಂದು ತೊಂದರೆಯಲ್ಲಿದ್ದಾರೆ. ಆದ್ದರಿಂದ ಕಟಕ ರಾಶಿಯವರಿಗೆ ಇದೇನು ಅಷ್ಟೊಂದು ಶುಭದಾಯಕರವಾದಂತಹ ಮಾಸನೂ ಆಗಿಲ್ಲ ಅಂತಲೇ ಹೇಳ್ಬೋದು. ವಿಶೇಷವಾಗಿ ರವಿಯು ಸಪ್ತಮ ಮತ್ತು ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ತೊಂದರೆಗಳನ್ನು ಉಂಟಾಗುವಂಥದ್ದು. ಅಂದರೆ ಕಟಕ ರಾಶಿಯವರಿಗೆ ದ್ವಿತೀಯಾಧಿಪತಿ ರವಿ ಆಗಿರೋದ್ರಿಂದ ಸ್ವಲ್ಪ ಏನು ವೈವಾಹಿಕ ಜೀವನದಲ್ಲಿ ಅಂದರೆ ಗಂಡ ಹೆಂಡತಿಯರ ಮಧ್ಯೆ ಕೆಲವೊಂದು ವ್ಯಾಗ್ಯುಧಗಳು ನಡೆಯುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥ ಮಾಸ ಆಗಿರುತ್ತೆ. ಆದ್ದರಿಂದ ಸಾಕಷ್ಟು ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಕೆಲವೊಂದು ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಹಾಗೂ ಮೊಣಕಾಲಿನ ಕೆಳಭಾಗಕ್ಕೆ ಸಂಬಂಧಿಸಿದಂಥ ಕೆಲವೊಂದು ನೋವುಗಳು ಇವರನ್ನು ಬಾಧಿಸ್ಬೋದು ಈ ತಿಂಗಳು. ಅದರಿಂದ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಕುಜಗ್ರಹವು ಅಂದರೆ ಯಾರು ಕರ್ಕಾಟಕ ರಾಶಿಯವರಿಗೆ ಯೋಗಕಾರಕ ಯೋಗಕಾರಕ ಅಂತ ಹೇಳ್ತೀವಿ. ಯೋಗಕಾರಕನಾಗಿರ್ತಕ್ಕಂಥ ಕುಜಗ್ರಹವು ಈ ತಿಂಗಳ ಐದನೇ ತಾರೀಕುವರೆಗೂ ಉತ್ತಮವಾಗಿರೋದ್ರಿಂದ ತಾವೇನಾದರೂ ಭೂಮಿ ತೆಗೆದುಕೊಳ್ಬೇಕು ಅಂತ ಇದ್ದರೆ ಅಥವಾ ಭೂಮಿಗೆ ಸಂಬಂಧಿಸಿದ ಯಾವುದೇ ವ್ಯವಹಾರಗಳಿರ್ಬೋದು ಮಾಡಬೇಕು ಅಂತ ಇದ್ದರೆ ಐದನೇ ತಾರೀಕು ಒಳಗಡೆ ಮಾಡ್ಕೊಳ್ಳೋದು ಸೂಕ್ತ. ಐದನೇ ತಾರೀಕಿನ ನಂತರ ಸಪ್ತಮಕ್ಕೆ ಹೋಗೋದ್ರಿಂದ ಅಷ್ಟೊಂದು ಶುಭ ಫಲಗಳನ್ನು ತಾವು ನೋಡೋದಕ್ಕೆ ಆಗೋದಿಲ್ಲ. ಹಾಗೆ ಬುಧಗ್ರಹವು ಅಷ್ಟಮ ಸ್ಥಾನದಲ್ಲಿ ಇಪ್ಪತ್ತನೇ ತಾರೀಕು ನಂತರ ಸಂಚಾರ ಮಾಡುತ್ತೆ. ವ್ಯಾಪಾರಸ್ಥರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರಗ್ರಹವು ಈ ತಿಂಗಳು ಪೂರ್ತಿ ಅಂದರೆ ಆರು ಮತ್ತು ಏಳರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇದನ್ನು ಸಹ ಈ ವಿವಾಹ ಕಾರ್ಯಗಳಿಗೆ ಎಡೆತಡೆಗಳನ್ನು ಉಂಟು ಮಾಡುವಂಥದ್ದು ಹಾಗೂ ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳನ್ನು ಉಂಟು ಮಾಡುವಂಥದ್ದು, ಹಾಗೆ ವಾಹನಗಳ ಸಣ್ಣ ಪುಟ್ಟ ತೊಂದರೆಗಳು ಬರ್ತಕ್ಕಂಥ ಅವಕಾಶಗಳು ಕಂಡುಬರುತ್ತೆ. ಹಾಗೆ ಗುರುಗ್ರಹವು ಹತ್ತರಲ್ಲಿ ಸಂಚಾರ ಮಾಡ್ತಾ ಇದೆ. ಉದ್ಯೋಗ ಅವಕಾಶಗಳಲ್ಲಿ ಕೆಲವೊಂದು ತೊಂದರೆಗಳುಂಟಾಗುತ್ತೆ, ಕಿರಿಕಿರಿಗಳುಂಟಾಗುತ್ತೆ.
ಶನಿಗ್ರಹವು ಹಾಗೆ ಹೇಳಿದಾಗೆ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ತೊಂದರೆಗಳನ್ನೇ ನೋಡುವಂಥದ್ದು. ಅಂದರೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಅನಾವಶ್ಯಕವಾಗಿ ಕಿರುಕುಳ ಕೊಡುವಂಥದ್ದು ಇರ್ಬೋದು, ಅಥವಾ ಎತ್ತಂಗಡಿ ಅಂತ ಏನು ಹೇಳ್ತೀವಿ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಿಮ್ಮನ್ನು ತೆಗೆದುಹಾಕುವಂಥದ್ದು ಕೆಲಸ ಕಾರ್ಯಗಳು ನಡಿಬೋದು. ಹಾಗೆ ರಾಹು ಗ್ರಹವು ಒಂಬತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಏನು ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಭಾಗ್ಯಗಳಲ್ಲಿ ತೊಂದರೆಗಳುಂಟಾಗುತ್ತೆ. ತಂದೆಯ ಆರೋಗ್ಯದಲ್ಲೂ ಸಹ ನೀವು ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಆದರೆ ಕೇತು ಗ್ರಹ ಮೂರರಲ್ಲಿ ಸಂಚಾರ ಮಾಡ್ತಾ ಇದ್ದು ಇದುವರೆಗೂ ನೀವೇನು ತೊಂದರೆಗಳನ್ನ ಅನುಭವಿಸ್ತಾ ಬಂದಿದ್ರಿ, ಏನು ಈ ಜಮೀನಿನ ವ್ಯವಹಾರಗಳಿರ್ಬೋದು ಅಥವಾ ಯಾವುದೇ ಒಂದು ಹೊಸ ಉದ್ಯೋಗದ ಒಂದು ಅನ್ವೇಷಣೆಯಲ್ಲಿದ್ದರೆ ಅದರಲ್ಲಿ ಬರ್ತಕ್ಕಂಥ ಕೆಲವೊಂದು ಅಡಚಣೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಈ ಕಟಕ ರಾಶಿಯವರಿಗೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ವಿಶೇಷವಾಗಿ ಮಕ್ಕಳ ವಿಜಿ ವಿದ್ಯಾಭ್ಯಾಸ ಅಥವಾ ಯಾವುದೇ ವಿದ್ಯಾಭ್ಯಾಸಕ್ಕೆ ತೆಗೆದುಕೊಂಡಾಗ ಬುಧಗ್ರಹ ಮತ್ತು ಗುರುಗ್ರಹಗಳು ಉತ್ತಮವಾಗಿರಬೇಕು ಅಂತ ಹೇಳ್ತೀವಿ. ಬುಧಗ್ರಹವು ಇಪ್ಪತ್ತನೇ ತಾರೀಕಿನ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ ಇಪ್ಪತ್ತು ದಿನಗಳಲ್ಲಿ ಏನು ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಅನ್ಯಮನಸ್ಕತೆ ಉಂಟಾಗ್ಬೋದು, ಅಂದರೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಮ್ಮಿ ಅಂತ ಹೇಳ್ತೇವೆ. ಆದರೆ ಇಪ್ಪತ್ತರ ನಂತರ ಅದು ಇಂಪ್ರೂವ್ ಆಗುತ್ತೆ, ಉತ್ತಮವಾದಂಥ ಸ್ಕೋರ್ಸ್ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತ ಇದ್ದಾರೆ, ವಿದೇಶದಲ್ಲಿರ್ಬೋದು, ಸ್ವದೇಶದಲ್ಲಿರ್ಬೋದು, ಅವರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಇಪ್ಪತ್ತನೇ ತಾರೀಕಿನ ನಂತರ. ಆದ್ದರಿಂದ ಇಪ್ಪತ್ತನೇ ತಾರೀಕಿನವರೆಗೂ ಇವರು ಏನು ಒಂದು ವಿಷ್ಣು ಸಹಸ್ರನಾಮವನ್ನು ಕೇಳುವಂಥ ಒಂದು ಅಭ್ಯಾಸ ಮಾಡಿಕೊಂಡಿದ್ದೆ ಆದರೆ ವಿದ್ಯಾಭ್ಯಾಸದಲ್ಲಿ ಅಡಚಣೆಗಳು ಕಮ್ಮಿ ಆಗುತ್ತೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕಟಕ ರಾಶಿಯವರಿಗೆ ನಾವೇನು ಹೇಳ್ತೀವಿ, ಗುರುಬಲ ಅಂದರೆ ಈ ವಿವಾಹಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗುರುಬಲ ಆಗಿರೋದ್ರಿಂದ ಗುರು ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾಯಿದೆ, ಗುರುಬಲ ಇಲ್ಲ. ಜೊತೆಗೆ ಶುಕ್ರಗ್ರಹದ ಒಂದು ಅನಾನುಕೂಲನೂ ಕಂಡು ಬರ್ತಾ ಇದೆ. ಯಾಕೆಂದರೆ ಶುಕ್ರ ವಿವಾಹಕ್ಕೆ ಕಾರಕ ಅಂತ ಹೇಳ್ತೇವೆ. ಜೊತೆಗೆ ಅಷ್ಟಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಈ ಎಲ್ಲ ಕಾರಣಗಳಿಂದ ವಿವಾಹಕ್ಕೆ ಅಷ್ಟೊಂದು ಸುಗಮವಾದಂಥ ಮಾಸ ಅಲ್ಲ ಅಂತಲೇ ಹೇಳ್ಬೋದು. ಈ ಮಾಸವನ್ನು ಬಿಟ್ಟು ಮುಂದಿನ ತಿಂಗಳುಗಳಲ್ಲಿ ಅವರು ಪ್ರಯತ್ನ ಪಟ್ಟರೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಹೇಗಿರುತ್ತೆ?
ನೋಡಿ, ಗುರು ಮತ್ತು ಶನಿಯ ಬಲ ಇಬ್ಬ ಈ ರಾಶಿಯವರಿಗೆ ಇಲ್ಲದೇ ಇರೋದ್ರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಕೆಲವೊಂದು ತೊಂದರೆಗಳು ಉಂಟಾಗುತ್ತೆ. ನಾನು ಆಗಲೇ ಹೇಳಿದಾಗೆ ಕೆಲವೊಂದು ಟ್ರಾನ್ಸ್ಫರ್ಸ್ ಆಗ್ಬೋದು, ಎತ್ತಂಗಡಿ ಅಂತ ಏನು ಹೇಳ್ತೀವಿ, ಸ್ಥಳ ಬದಲಾವಣೆಗಳು ಉಂಟಾಗ್ತವೆ. ಅದರಿಂದ ನಷ್ಟ ಅನುಭವಿಸ್ಬೇಕಾಗಿ ಬರ್ಬೋದು.
ಯಾರಾದರೂ ವ್ಯಾಪಾರಸ್ಥರು, ಉದ್ಯೋಗಸ್ಥರಾಗಿದ್ದರೆ ಅವರ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಕುಂಠಿತವಾಗುತ್ತೆ, ಅಂದರೆ ನಷ್ಟ ಅನುಭವಿಸ್ಬೇಕಾಗಿ ಬರುತ್ತೆ. ಆದ್ದರಿಂದ ಈ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿಯವರಿಗೆ ಉದ್ಯೋಗ ವ್ಯವಹಾರಗಳು ಮೀಡಿಯಮ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಹೊಸ ಪ್ರಯತ್ನಗಳನ್ನ ಮಾಡದೇ ಇರೋದು ಸೂಕ್ತ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕಟಕ ರಾಶಿಯವರಿಗೆ ಕುಜನು ಯೋಗಕಾರಕನೇ ಆಗಿರೋದ್ರಿಂದ ಹಾಗೂ ಕುಜಗ್ರಹದ ಒಂದು ಬಲ ಬೇಕಾಗುತ್ತೆ ಕೋರ್ಟು ವ್ಯವಹಾರಗಳಲ್ಲಿ ಜಯಗಳಿಸಲು. ಈ ಕುಜನ ಬಲ ಐದನೇ ತಾರೀಕುವರೆಗೂ ಮಾತ್ರ ಇದೆ. ಅಂದರೆ ಫೆಬ್ರವರಿ ಐದರ ಒಳಗೆ ಇವರೇನಾದರೂ ಇವರ ಡೇಟ್ಗಳು ಬಂದು, ಅಂದರೆ ಕೋರ್ಟ್ ಡೇಟ್ಗಳು ಏನಾದರೂ ಐದನೇ ತಾರೀಕಿನ ಒಳಗಡೆ ಇದ್ದ ಪಕ್ಷದಲ್ಲಿ ಇವರಿಗೆ ಜಯ ಲಭಿಸುತ್ತೆ. ಹಾಗೆ ಏನು ಜಗಳ ಇರ್ಬೋದು, ಕೋರ್ಟ್ ವ್ಯವಹಾರಗಳಲ್ಲಿ ಇವರಿಗೆ ಜಯ ಸಿಗುತ್ತೆ. ಆದರೆ ಐದನೇ ತಾರೀಕಿನ ನಂತರ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಈ ಕಟಕ ರಾಶಿ ಅಂತ ಏನು ಹೇಳ್ತೀವಿ, ಇವರಿಗೆ ಅಷ್ಟಮ ಚಂದ್ರದಲ್ಲಿ ಅಂದರೆ ಹತ್ತು ಮತ್ತು ಹನ್ನೊಂದನೇ ತಾರೀಕು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅಷ್ಟಮ ಚಂದ್ರದ ದಿನಗಳು ಅಶುಭದಾಯಕ ಅಂತ ಹೇಳ್ತೀವಿ. ಹಾಗೆ ಶುಭ ದಿನಗಳನ್ನು ನೋಡೋದಾದರೆ, ಅಂದರೆ ಇವರಿಗೆ ಚಂದ್ರಬಲ ಇರುವಂಥ ದಿನಗಳು ಅಂತ ಹೇಳ್ತೀವಿ. ಏಳು, ಹದಿನಾಲ್ಕು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿದ್ದು ಚಂದ್ರಬಲನೂ ಇರೋದ್ರಿಂದ ತಮ್ಮ ತಮ್ಮ ನಕ್ಷತ್ರಗಳಿಗೆ ತಾರಾಬಲವನ್ನು ನೋಡಿಕೊಂಡು ಮುಂದುವರೆದರೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಇದೆ. ಯಾಕಂದರೆ ನೋಡಿ, ಸಾಕಷ್ಟು ಗ್ರಹಗಳು ಅಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾವೆ. ಮೂರು ಮೂರು ಆರು ಗ್ರಹಗಳು ಅಂದರೆ ರವಿ, ಕುಜ, ಶುಕ್ರ, ಗುರು, ಶನಿ ಮತ್ತು ರಾಹು ಗ್ರಹಗಳು. ಈ ಆರು ಗ್ರಹಗಳು ಅಶುಭ ಸ್ಥಾನದಲ್ಲೇ ಇರೋದ್ರಿಂದ ತಾವು ದಯವಿಟ್ಟು ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ವಿಶೇಷವಾಗಿ ಶನಿವಾರ ಅಥವಾ ಭಾನುವಾರ ಮಾಡಿಸ್ಕೊಂಡ್ರೆ ಬಹಳ ಸೂಕ್ತ ಅಂತ ಹೇಳ್ತೀವಿ. ಹಾಗೆ ಕಟಕ ರಾಶಿ ಅಧಿಪತಿ ಚಂದ್ರನೇ ಆಗಿರೋದ್ರಿಂದ ಒಂದು ರುದ್ರಾಭಿಷೇಕವನ್ನು ಸಹ ಜೊತೆಯಲ್ಲಿ ಮಾಡಿಸ್ಕೊಂಡಿದ್ದೆ ಆದರೆ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೆದುಕೊಳ್ಬೋದು. ಹಾಗೆ ಕಟಕ ರಾಶಿಯವರು ಚಂದ್ರನ ಮಂತ್ರವಾದಂತಹ ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಪ್ರತಿ ದಿವಸ ಒಂದು ನೂರ ಎಂಟು ಬಾರಿ ಜಪಿಸ್ತಾ ಬರೋದ್ರಿಂದ ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕಟಕ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದ್ರೂ ಸಹ ಈ ತಿಂಗಳಲ್ಲಿ ಅನುಕೂಲಕರವಾದಂಥ ದಿನ ಅಂದರೆ ಗುರುಪುಷ್ಯ ಯೋಗ ಅಂತ ಬರ್ತಾ ಇದೆ. ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಸಂಯೋಜನೆ ಹೊಂದಿರುವಂಥ ಒಂದು ದಿನ ಆಗಿರುತ್ತೆ. ಈ ದಿವಸ ವಿವಾಹವೊಂದನ್ನು ಬಿಟ್ಟು ಉಳಿದ ಯಾವುದೇ ಕ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳೋದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ. ಅಂದರೆ ಅನುಕೂಲ ಆಗುತ್ತೆ.
ಅನುಕೂಲಗಳು ಉತ್ತಮ ಮಟ್ಟಕ್ಕೆ ಬರ್ತವೆ. ಅಂದರೆ ಆ ದಿನಗಳಲ್ಲಿ ನೀವು ಆರಂಭ ಮಾಡಿದಂತಹ ಕೆಲಸ ಕಾರ್ಯಗಳು ಹೆಚ್ಚಿನ ಯಶಸ್ಸನ್ನು ಪಡಿತವೆ ಅಂಥೇಳಿ. ಆ ದಿನಾಂಕ ಇಪ್ಪತ್ತೆರಡನೇ ತಾರೀಕು, ಅಂದರೆ ಇಪ್ಪತ್ತೆರಡು ಫೆಬ್ರವರಿ ಗುರುವಾರ ಈ ಗುರುಪುಷ್ಯ ಯೋಗ ಉಂಟಾಗ್ತಾ ಇದೆ. ತಾವೆಲ್ಲರೂ ದಯವಿಟ್ಟು ಈ ದಿನವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.